ಅದ್ದೂರಿ ಬರ್ದಿಲ್ಲ ಯಾರಿಗೂ ನಾನು ಜಗ್ಗೋದಿಲ್ಲ. ಅದ್ದೂರಿ ಅದ್ದೂರಿ.
ವೀಕ್ಷಕರೇ, ತುಮಕೂರು ಗ್ರಾಮಾಂತರ ಕ್ಷೇತ್ರದ ಮಾಜಿ ಶಾಸಕ ಗೌರಿಶಂಕರ್ ಅಂದರೆ ಒಂದು ಅದ್ಧೂರಿತನ ಇರುತ್ತೆ, ವಿಶೇಷತೆ ಇರುತ್ತೆ. ರಾಜಕಾರಣವಂದರೆ ಅವರು ಒಂದು ಭಿನ್ನವಾಗಿ ಮಾಡ್ತಕ್ಕಂಥ ವ್ಯಕ್ತಿತ್ವ. ನಿನ್ನೆ ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಬರ್ತ್ಡೇಯನ್ನು ಬಹಳ ಭಿನ್ನವಾಗಿ ಆಚರಣೆಯನ್ನು ಮಾಡಿದ್ದಾರೆ. ವಿಶೇಷವಾಗಿತ್ತು ಆ ಸೆಲೆಬ್ರೇಷನ್ ಹೇಗಿತ್ತು ಅನ್ನೋದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಹಾಗಾದರೆ ಅದರ ವಿಶೇಷ ಏನು ಅನ್ನೋದನ್ನು ಬನ್ನಿ ನೋಡ್ಕೊಂಡು ಬರೋಣ.
ಇವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸಾಹೇಬ್ರ ಎಪ್ಪತ್ಮೂರನೇ ವರ್ಷದ ಹುಟ್ಟುಹಬ್ಬ ನಾವೆಲ್ಲರೂ ಆಚರಣೆ ಮಾಡ್ತೀವಿ ಹೆಗ್ಗೆರೆಯಲ್ಲಿ. ಬಹಳ ವಿಶೇಷ ಅಂದ್ರೆ ಪರಮೇಶ್ವರ್ ಸಾಹೇಬರು ಹೆಗ್ಗೆರೆ ಬಂದ್ರೆ ಮನೆ.
ನೋಡಿದ್ರಲ್ಲ ಸ್ನೇಹಿತರೆ, ತುಮಕೂರು ಗ್ರಾಮಾಂತರ ಕ್ಷೇತ್ರದ ಮಾಜಿ ಶಾಸಕ ಗೌರಿಶಂಕರ್ ನಿನ್ನೆಯಷ್ಟೇ ಎಪ್ಪತ್ಮೂರನೇ ವರ್ಷದ ಬರ್ತ್ಡೇ ಆಚರಿಸಿಕೊಂಡ ಜಿಲ್ಲಾ ಉಸ್ತುವಾರಿ ಸಚಿವ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದ ರೀತಿಯನ್ನ ಸುಮಾರು ಐವತ್ತು ಸಾವಿರ ವೆಚ್ಚದ ಬೃಹತ್ ಗಾತ್ರದ ಕೊಬ್ಬರಿ ಹಾರವನ್ನ ಕ್ರೇನ್ ಮೂಲಕ ಹಾಕಿ ವಿಶೇಷವಾಗಿ ಸೆಲೆಬ್ರೇಟ್ ಮಾಡಿದ್ರು. ಹೆಗ್ಗೆರೆಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದ ವೇದಿಕೆಗೆ ಪರಮೇಶ್ವರ್ ಬಂದ ಕೂಡಲೇ ಪಟಾಕಿ ಸಿಡಿಸಿ ಅವರನ್ನ ಬರಮಾಡಿಕೊಳ್ಳಲಾಯಿತು. ಪರಮೇಶ್ವರ್ ಎಪ್ಪತ್ಮೂರನೇ ವಸಂತಕ್ಕೆ ಕಾಲಿಟ್ಟ ಕಾರಣಕ್ಕೆ ವೇದಿಕೆ ಬಳಿ ಎಪ್ಪತ್ಮೂರು ಕೆಜಿ ತೂಕದ ಕೇಕ್ ತಂದು ಸಚಿವರಿಂದ ಕಟ್ ಮಾಡಿಸಲಾಯಿತು. ಇದಾದ ಬಳಿಕ ಪರಮೇಶ್ವರ್ ಅವರಿಗೆ ಬೆಳ್ಳಿ ಕಿರೀಟ ಹಾಗೂ ಖಡ್ಗವನ್ನು ನೀಡಿ ಗೌರವಿಸಲಾಯಿತು. ಆರಂಭದಲ್ಲಿ ಈ ವಿಶೇಷ ಗಿಫ್ಟ್ ಕಂಡ ಸಚಿವರು ಇದೆಲ್ಲ ಬೇಡವಾಗಿತ್ತು ಅನ್ನೋ ರೀತಿ ರಿಯಾಕ್ಟ್ ಮಾಡಿದ್ರು. ಬಳಿಕ ಗೌರಿಶಂಕರ್ ಮೇಲಿನ ಪ್ರೀತಿಗಾಗಿ ಅದನ್ನ ನಿರಾಕರಿಸದೆ ಬೆಳ್ಳಿ ಕಿರೀಟ ತೊಟ್ಟು ಖಡ್ಗ ಹಿಡಿದು ಒಂದೊಳ್ಳೆ ಲುಕ್ ಕೊಟ್ರು. ನಂತರ ಒಬ್ರಿಗೊಬ್ರು ಕೇಕ್ ತಿನ್ನಿಸಿ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಭಾಗಿಯಾದರು. ಈ ವೇಳೆ ಗೌರಿಶಂಕರ್ ವರಪುತ್ರ ರಾಹುಲ್ ಕುಮಾರ್ ಕೂಡ ಭಾಗಿಯಾಗಿ ಪರಮೇಶ್ವರ್ ಅವರ ಆಶೀರ್ವಾದ ಪಡೆದರು.
ಏನಿವತ್ತು ನಮ್ಮ ಜನಪ್ರಿಯ ನಾಯಕರು, ನಮ್ಮ ನಾಯಕರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಎಪ್ಪತ್ತ ಮೂರನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಇವತ್ತು. ಸೊ ನಿಮ್ಮ ಮಾಧ್ಯಮದ ಮೂಲಕ ಅವ್ರಿಗೆ ಶುಭಾಶಯ ಕೋರ್ತಾ ಇದ್ದೀನಿ. ಈಗ ಹಲವಾರು ಸರಳ ಸಜ್ಜನಿಕೆಯ ವ್ಯಕ್ತಿ ಮತ್ತು ಹಲವಾರು ಅಭಿವೃದ್ಧಿ ವಿಚಾರದಲ್ಲಿ ಅವ್ರದ್ದೇ ಆದಂಥ ಒಂದು ಕನಸಿದೆ ತುಮಕೂರು ಜಿಲ್ಲೆಗೆ. ಸೊ ಹಾಗಾಗಿ ಅವರ ಹುಟ್ಟುಹಬ್ಬವನ್ನು ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತೇಳಿ ಅವರ ಕಾರ್ಯಕರ್ತರುಗಳು ಇಡೀ ಜಿಲ್ಲೆಯಲ್ಲಿ ಎಲ್ಲ ಕಡೆ ಆಚರಣೆ ಮಾಡ್ತಾಯಿದ್ದೀವಿ. ಇವತ್ತು ಕೂಡ ಅತಿ ಭಾಳ ದೊಡ್ಡ ಮಟ್ಟಕ್ಕೆ ಇವತ್ತು ಅವರ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ಸೊ ಇವತ್ತು ವಿಶೇಷವಾಗಿ ಇವತ್ತು ಅವರ ಕನಸಿದೆಯಲ್ಲ, ತುಮಕೂರು ಜಿಲ್ಲೆಗೆ ಇವತ್ತು ಮೆಟ್ರೋ ತರಬೇಕು ಅನ್ನುವಂಥ ಮೊದಲನೇ ಕನಸು ಅವರಿಗೆ. ಈಗಾಗಲೇ ಬಜೆಟಲ್ಲಿ ಕೂಡ ಚರ್ಚೆಯಾಗಿ ಡಿ ಪಿ ಆರ್ ಆಗಲೇ ಆಗ್ತಾ ಇದೆ, ಮೆಟ್ರೋ ವಿಸ್ತರಣೆ ಆಗ್ತಾ ಇರ್ತಕ್ಕಂಥ ಇತಿಹಾಸ ಇದು ಕೆಲಸ. ಸೊ ಜೊತೆಯಲ್ಲಿ ಅವರ ಇಂಟರ್ನ್ಯಾಷನಲ್ ಸ್ಟೇಡಿಯಮ್ಮು, ನಮ್ಮ Karnataka ದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಬಿಟ್ಟರೆ ಇನ್ನೆಲ್ಲೂ ಕೂಡ ಒಂದು ಸ್ಟೇಡಿಯಂ ಇಲ್ಲ. ಹಾಗಾಗಿ ತುಮಕೂರು ಮತ್ತು ಶಿರಾ ಒಳಗಡೆ ಸೆಂಟ್ರಲ್ಲಿ ಇವತ್ತು ಒಂದು ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಮಾಡಬೇಕು ಅನ್ನತಕ್ಕಂಥದ್ದು ಈಗಾಗಲೇ ನೂರೈವತ್ತು ಕೋಟಿ ರೂಪಾಯಿ ಕೂಡ ಸ್ಯಾಂಕ್ಷನ್ ಆಗುವಂಥದ್ದು ಕೂಡ ಗಮನದಲ್ಲಿ ಬಂದಿದೆ. ಇತಿಹಾಸದ ಕೆಲಸ. ಮತ್ತು ನಮ್ಮಲ್ಲಿ ತುಮಕೂರಿನಲ್ಲಿ ಇರ್ತಕ್ಕಂಥವ್ರು ಯುವಕರು, ಹೆಣ್ಮಕ್ಳು ಎಲ್ಲರೂ ಕೂಡ ಇವತ್ತು ಮಾಲ್ಗೆ ಹೋಗ್ಬೇಕು ಅಂದ್ರೆ ಬೆಂಗಳೂರಿಗೆ ಹೋಗ್ತಾರೆ. ಇಲ್ಲಿಂದ ಎಂಬತ್ತು ಕಿಲೋಮೀಟ್ರ್ ಹೋಗಿ ತಿರ್ಗಾ ಬರೋಷ್ಟು ಅಂಥದ್ದು ಅಥವಾ ಏನೋ ಶಾಪಿಂಗ್ ಮಾಡಬೇಕು ಅಂತಂದರೆ ಭಾಳ ಸಮಸ್ಯೆ ಆಗ್ತದೆ ಅಂತೇಳಿ ಆ ಒಂದು ದೃಷ್ಟಿ ಇಟ್ಕೊಂಡು ನಮ್ಮ ಹೆಣ್ಮಕ್ಳು ಬಿಸ್ನೆಸ್ಸು ಆಗಬೇಕು ಇಲ್ಲಿ ನಮ್ಮ ತುಮಕೂರು ಜಿಲ್ಲೆನವ್ರಿಗೆ, ಮತ್ತು ಇಲ್ಲೇ ಇರಬೇಕು, ಹೊರಗೆ ಹೋಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಆರ್ಥಿಕವಾಗೆಲ್ಲ ಒಂದು ಕಡೆ ಸಬಲೀಕರಣ ಆಗಬೇಕು, ಅವ್ರಿಗೆಲ್ಲ ಆರ್ಥಿಕ ಹೊರೆ ಆಗಬಾರ್ದು ಅನ್ನತಕ್ಕಂಥದ್ದು ಇಟ್ಕೊಂಡು ಇವತ್ತು ಮಾಲು ಕೂಡ ಈಗಾಗಲೇ ಕಟ್ಟೋದಕ್ಕೆ ಈಗಾಗಲೇ ಮನೆ ಶಂಕುಸ್ಥಾಪನೆ ಮಾಡಿರುವಂಥದ್ದು. ಇಂಥ ಅನೇಕ ಮತ್ತು ಬ್ರ್ಯಾಂಡ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರಿಗೆ ವಿಶೇಷವಾಗಿ ತುಮಕೂರನ್ನ ಸೇರಿಸ್ಬೇಕು ಅನ್ನತಕ್ಕಂಥ ಒಂದು ಸಲಹೆನ ಈಗಾಗಲೇ ಡಿ ಕೆ ಶಿವಕುಮಾರ್ ಮತ್ತು ನಮ್ಮ ಸಿದ್ದರಾಮಯ್ಯನವ್ರ ಥರ ಈಗಾಗಲೇ ಪ್ರಸ್ತಾಪ ಕೊಟ್ಟಿರ್ತಕ್ಕಂಥದ್ದು. ಇವೆಲ್ಲ ಭಾಳ ದೊಡ್ಡ ಮಟ್ಟಕ್ಕೆ ಅದೇ ಅದೇ ಆದ ಇತಿಹಾಸ ಇರ್ತಕ್ಕಂಥ ಕೆಲಸಗಳನ್ನ ಮಾಡಬೇಕು ಅಂತ ಏನು ಕನಸಿಟ್ಕೊಂಡವರು ಅವ್ರಿಗೊಂದು ಸನ್ಮಾನ ಮಾಡಬೇಕು ತುಮಕೂರು ಗ್ರಾಮಾಂತರ ಕಾಂಗ್ರೆಸ್ ವತಿಯಿಂದ ಅಂತ ನಾವು ನಮ್ಮ ಕಾರ್ಯಕರ್ತರುಗಳೆಲ್ಲ ಕೂಡ ಚರ್ಚೆ ಮಾಡಿ ಇವತ್ತು ಅವ್ರಿಗೊಂದು ಬೆಳ್ಳಿ ಕಿರೀಟ ಮತ್ತು ಬೆಳ್ಳಿದೊಂದು ಕತ್ತಿ ಎಲ್ಲ ಕೊಟ್ಟು ಅವ್ರಿಗೊಂದು ಗೌರವ ಕೊಡಬೇಕು ಅಂತ ಇವತ್ತು ಅದ್ದೂರಿಗೆ ಆಚರಣೆ ಮಾಡ್ತಾಯಿದ್ದೀವಿ.
ಅಲ್ಲಿ ಇಲ್ಲಿ ಗಲ್ಲಿಲೆಲ್ಲ ಬೇರೆ ಸತ್ತು ಕೇಳೋದಿಲ್ಲ. ಎಲ್ಲೇ ನಿಂತು ಕೂಗುದ್ರೂನು ನಮ್ದೇ ಸೌಂಡು ಬೇರೆ ಇಲ್ಲ. ಅದ್ದೂರಿ.
ಒಟ್ಟಾರೆ ಹೇಳೋದಾದರೆ ಗೌರಿಶಂಕರ್ ಅಂದರೆ ವಿಶೇಷ, ಗೌರಿಶಂಕರ್ ಅಂದರೆ ಅದ್ಧೂರಿತನ, ಗೌರಿಶಂಕರ್ ಅಂದರೆ ದಿಟ್ಟತನ ಅನ್ನೋದನ್ನು ಬರ್ತ್ಡೇ ಟೈಮಲ್ಲೂ ತೋರಿಸಿದ್ದು ಕಂಡು ಬಂತು. Bureau report, Belagere news.